ಈಗ ರೈತರಿಗಾಗಿ ಒಂದು ಒಂದು ಶುಭ ನುಡಿ ನಾನು ಮಾತಾಡಕ್ಕಾರಿ ಬಂದಿಲ್ಲ ಇವತ್ತು ಶಾಸಕರಾಗಿ. ಈ ರೈತರ ಸಂಕಷ್ಟ ಕೇಳಾರ ಇಲ್ಲ.
ಎಪ್ಪತ್ತಾರು ವರ್ಷ ಎಂಬತ್ತು ವರ್ಷ ವಯಸ್ಸಾದವರಿಗೆ ಒಂಚೂರು ಕರುಣೆ ಸರ್, ಇಷ್ಟೆಲ್ಲ ಅಯ್ಯೋ
ಇಡೀ ರಾತ್ರಿ ಕಾದು ಕುಳಿತರೂ ಒಬ್ಬರಿಗೂ ನೋಂದಣಿ ಆಗುತ್ತಿಲ್ಲ. ಬಿಸಿಲಿನಲ್ಲಿ ಕುಡಿಯಲು ನೀರಿಲ್ಲ, ಮಹಿಳೆಯರಿಗೆ ಶೌಚಾಲಯವಿಲ್ಲ. ಜೊತೆಗೆ ಗಂಡಸರು, ಹೆಂಗಸರು, ವೃದ್ಧರು, ಅಂಗವಿಕಲರಿಗೂ ಒಂದೇ ಒಂದು ಕೌಂಟರ್. ಸಾವಿರಾರು ರೈತರು ನಪೇಡ್ ನೋಂದಾಣಿಕೆ ಮಾಡಲು ಒಂದೇ ಕೌಂಟರ್ ತೆರೆದ ಅಧಿಕಾರಿಗಳ ಮೇಲೆ ಭುಗಿಲೆದ್ದ ರೈತರ ಆಕ್ರೋಶ. ಇದು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಎಪಿಎಂಸಿಯಲ್ಲಿ ಎಂದೂ ಕಾಣದ ಅವ್ಯವಸ್ಥೆ.
ಬೆನ್ನೆಲುಬು ಅಂತಾರೆ ಸರ್, ರೈತರಿಗೆ ಏನ್ ಸಪೋರ್ಟ್ ಇದೆ ಸರ್? ಏನು ಸಪೋರ್ಟ್ ಇಲ್ಲ.
ರೈತರಿಗೆ ಏನ್ ಮಾಡಿದ್ದಾರೆ ಸರ್? ಬೀದಿಲಿ ಬೆತ್ತಲೆ ಮಾಡಿದ್ದಾರೆ. ಅಲ್ಲಿ ಸಾಯೋದಲ್ದಲೆ ಇಲ್ಲಿ ಸಾಯ್ಬೇಕು ಸರ್. ಬೆನ್ನೆಲುಬು ಅಂತ ಮಾತ್ರ ಹೇಳ್ತಾರೆ ಸರ್. ಲೇಡೀಸು ಗಂಡಸರು ಎಲ್ಲರೂ ಹೋಗ್ತಾರೆ ಸರ್. ಒಂದ್ ನೀರ್ ಸೀರೆ ಬಾತ್ರೂಮ್ ವ್ಯವಸ್ಥೆ ಇಲ್ಲ ಸರ್, ನೀರಿಗಿಲ್ಲ ಸರ್, ಒಂದ್ ಬಿಸಿಲು ಸರ್, ಬಿ ಪಿ ಶುಗರ್ ಇರೋರು ವಯಸ್ಸಾದವರು ಇರ್ತಾರೆ ಸರ್. ಏನ್ ಮಾಡ್ಬೇಕು ಸರ್?
ದನ ಕರ ಇದಾವೆ, ದನ ಕರ ಇದಾವೆ, ಬಿಟ್ಟು ಬಂದಿದೀವಿ. ಬೆಳಗಿನ ಜಾವದಿಂದ ಬಂದಿದೀವಿ, ಬೆಳಗಿನ ಜಾವದಿಂದ.
ಒಂದು ತಿಂಗಳ ಹಿಂದೆ ಸರ್ಕಾರಗಳಿಂದ ರೈತರಿಂದ ಕೊಬ್ಬರಿ ಬೆಂಬಲ ಬೆಲೆ ನೀಡಲು ನೋಂದಾಯಿಸಿಕೊಳ್ಳಲು ರೈತರಿಂದ ನಪೇಡ್ ನೋಂದಾಣಿಕೆ ಕೇಂದ್ರವನ್ನ ತೆರೆದು ರೈತರಿಂದ ನೋಂದಾಣಿಕೆ ಮಾಡುವಾಗ ಏನೋ ಭ್ರಷ್ಟಾಚಾರ ನಡೆದಿದೆ ಎಂದುಕೊಂಡು ರದ್ದು ಮಾಡಿ ಪುನಃ ನಲವತ್ತೈದು ದಿನಗಳ ನಂತರ ಇಂದಿನಿಂದ ನೋಂದಣಿ ಕೇಂದ್ರವು ಪ್ರಾರಂಭಗೊಂಡಿದ್ದು, ರೈತರಿಗೆ ಸರಿಯಾದ ವ್ಯವಸ್ಥೆ ಮಾಡದೆ ರೈತರ ಜೊತೆ ಚೆಲ್ಲಾಟ ಆಡುತ್ತಿರುವುದು ಸರಿಯೇ ರೈತರು ಹಾಗೂ ಮಹಿಳೆಯರ ಪ್ರಶ್ನೆ ಆಗಿದೆ. ಇನ್ನು ಒಂದು ದಿನಕ್ಕೆ ಕೇವಲ ನೂರ ಐವತ್ತು ಜನರಿಗೆ ಮಾತ್ರ ನೋಂದಣಿಕೆ ಮಾಡಲು ಅವಕಾಶ ಮಾಡಿರುವುದಲ್ಲದೆ ಒಂದೇ ನೋಂದಣಿಕೆ ಕೌಂಟರ್ ತೆರೆದಿದ್ದು ಈ ಅವ್ಯವಸ್ಥೆಗೆ ಕಾರಣವಾಗಿದೆ ಎಂದು ದೂರಲಾಗಿದೆ. ಇನ್ನು ಈ ಬಗ್ಗೆ ನಪೇಡ್ ಅಧಿಕಾರಿಗಳನ್ನ ಪ್ರಶ್ನಿಸಿದರೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ಒಂದು ನೋಂದಣಿಕೆ ಕೇಂದ್ರವನ್ನ ತೆರೆದಿದ್ದೇವೆ, ಜೊತೆಗೆ ಸರ್ವರ್ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ, ನಾವು ಏನ್ ಮಾಡುವುದು ಎಂದು ಅಧಿಕಾರಿಗಳು ಉಡಾಫೆ ಉತ್ತರವನ್ನ ನೀಡುತ್ತಿದ್ದಾರೆ. ನಾವುಗಳು ನಿನ್ನೆ ಸಂಜೆಯಿಂದಲೇ ಊಟ ತಿಂಡಿ ಇಲ್ಲದೆ ಹಸು ಕರುಗಳಿಗೆ ಮಕ್ಕಳಿಗೆ ಉಪವಾಸ ಬಿಟ್ಟು ಊರಿಂದ ಬಂದು ಸರಿಯಾದ ನಿದ್ದೆ ಇಲ್ಲದೆ ಇಡೀ ರಾತ್ರಿ ಜಾಗರಣೆ ಮಾಡಿ ಇಂದು ಬೆಳಗ್ಗೆ ಬಂದಂತಹ ಅಧಿಕಾರಿಗಳು ಸರ್ವರ್ ಬ್ಯುಸಿ ಎಂದು ಕಂಪ್ಯೂಟರ್ ಎತ್ತಿಕೊಂಡು ಹೋಗಿದ್ದಾರೆ. ಆ ಕಡೆ ಊರಿಗೂ ಹೋಗದೆ ಈ ಕಡೆ ಕೆಲಸವೂ ಆಗದೆ ನಾವು ಏನ್ ಮಾಡುವುದು ಎಂದು ಕಣ್ಣೀರು ಹಾಕಿ ಸ್ಥಳೀಯ ನಾಯಕರಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ. ಇನ್ನು ಸರ್ಕಾರಗಳು ಈ ಬಡ ರೈತರ ಕಷ್ಟಕ್ಕೆ ಸ್ಪಂದಿಸಿ ಆದಷ್ಟು ಬೇಗ ಹೆಚ್ಚಿನ ನೋಂದಣಿಕೆ ಕೇಂದ್ರಗಳನ್ನು ತೆರೆದು ರೈತರ ಹಿತದೃಷ್ಟಿ ಕಾಪಾಡಬೇಕು ಎಂದು ರೈತರ ಬೇಡಿಕೆಯಾಗಿದೆ.
ಆಗ್ಲಿಲ್ಲ ಇವತ್ತು.
ನೋಡಿ ಸರ್, ಮಾಡಿ ಸರ್. ವಯಸ್ಸಾದವರು ಬೇರೆ ಕೌಂಟರ್ ಕೊಡಿ ಸರ್ ಲೇಡೀಸ್ಗೆ.
ಎಪ್ಪತ್ತು ವರ್ಷ ಮೇಲಾದವ್ರಿಗೆ
ಸರ್, ಓಟ್ ಹಾಕ್ಸ್ಕೊಂಡು ಹೋಗಿ ಅಲ್ಲಿ ಕುತ್ಕೊಂತಾರೆ ಸರ್.
ಎಪ್ಪತ್ತಾರು ವರ್ಷ, ಎಂಬತ್ತು ವರ್ಷ ವಯಸ್ಸಾದವರಿಗೆ ಒಂಚೂರು ಕರುಣೆ. ಸರ್, ಇಷ್ಟೆಲ್ಲ ಅಯ್ಯೋ ಅನ್ನಿಸ್ತಾ ಇದ್ದಾರೆ.
ದೇಶದ ಬೆನ್ನೆಲುಬು ರೈತ ಅಂತಾನೆ. ಈ ಕ್ಷೇತ್ರದ ಶಾಸಕರಾಗಿ ರೈತರ ಬೆನ್ನೆಲುಬು ಆಗಿ ನಿಲ್ಲಕ್ಕೆ ಎಲ್ಲಿದ್ದಾರೆ ಸರ್? ಈ ಒಂದೂವರೆ ತಿಂಗಳಿಂದ ಸ್ಟಾಪ್ ಮಾಡಿ ಹೆಬ್ಬೆಟ್ಟು ಕೊಟ್ಟಿದ್ದೆಲ್ಲ ಸ್ಟಾಪ್ ಮಾಡಿರು. ಈಗ ಬಂದು ಒಂದು ದಿವಸ ಒಂದು ಮೂರು ಗಂಟೆ ಅವರ ಇಲ್ಲ. ಸೆಕ್ಯೂರಿಟಿ ಅಲ್ಲಿ ಇವ್ರದ್ದು ಅಲ್ಲಿ ಒಂದು ನೀಟ್ನೆಸ್ ಮಾಡಿಲ್ಲ. ಒಂದೇ ಒಂದು ಒಂದೇ ಒಂದು ಕೌಂಟರ್ ಮಾಡಿದ್ದಾರೆ. ಒಂದು ಕೌಂಟರ್ ಲೇಡೀಸು ಇಲ್ಲ, ಹ್ಯಾಂಡಿಕ್ಯಾಪ್ಟಿಗಿಲ್ಲ, ಸೀನಿಯರ್ ಸಿಟಿಸನ್ಸ್ ಇಲ್ಲ. ಅದೇ ತಿಪ್ಪಿರ ಅಂತಾಳೆ ನಾಲ್ಕು ಕೌಂಟರ್ ಓಪನ್ ಮಾಡಿದಾರಂತೆ. ಈ ಸ್ಥಳೀಯ ಶಾಸಕ ಹೀಗೆ ರೈತರಿಗಾಗಿ ಒಂದು ಒಂದು ಶುಭ ನುಡಿ ನಾನು ಮಾತಾಡಕ್ಕಾರಿ ಬಂದಿಲ್ಲ ಇವತ್ತು ಶಾಸಕರಾಗಿ. ಈ ರೈತರ ಸಂಕಷ್ಟ ಕೇಳಾರ ಅರ್ಥ ಇಲ್ಲ.
ಧಿಕ್ಕಾರ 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 ಧಿಕ್ಕಾರ, ಎಂ ಎಲ್ ಎಗೆ ಧಿಕ್ಕಾರ, ಮಿನಿಸ್ಟ್ರಿಗೆ ಧಿಕ್ಕಾರ.